ನಮಸ್ಕಾರ. ಮಾಯಾ ಬೆಚ್ಚಿದಳು. ಹೃದಯ ಬಡಿತ ಅರಕ್ಷಣ ನಿಂತಂತಾಯಿತು. ತಾನು ನೋಡುತ್ತಿರುವುದು ಸತ್ಯವೇ? ಇದು ಸುಳ್ಳಾಗಿದ್ದರೆ ಸತ್ಯವೇನು? ಮದುವೆಯಾದ ಮೇಲೆ ಮಾಯಾ ಮೊದಲ ಸಲ ಗಂಡನ ಮನೆಗೆ ಬಂದಿದ್ದಳು. ಮಾಧವನ ರಜೆ ಮುಗಿಯುತ್ತಾ ಬಂದಂತೆ ಅವನು ಮಾಯಾಳನ್ನು ಮನೆಯವರ ಇಚ್ಛೆಗೆ ವಿರುದ್ಧವಾಗಿ ಕರೆತಂದಿದ್ದ. ಮಾಯಾಗೂ ಅದೇ ಇಷ್ಟವಿತ್ತು. ಯಾವ ನವವಿವಾಹಿತೆ ತಾನೇ ತನ್ನ ಗಂಡನಿಂದ ದೂರ ಇರಲು ಇಷ್ಟಪಡುತ್ತಾಳೆ? ಮಾಯಾ ಅಂದುಕೊಂಡಿದ್ದಕ್ಕಿಂತ ಮನೆ ಕೊಳಕಾಗಿತ್ತು. ಯಾವ ವಸ್ತು ತನ್ನ ಜಾಗದಲ್ಲಿರಲಿಲ್ಲ. ಮಾಧವ ಇಲ್ಲದಿದ್ದಾಗ ಯಾರೋ ಕಳ್ಳ ಬಂದು ಸಾಮಾನುಗಳನ್ನೆಲ್ಲ ಚೆಲ್ಲಾಪಿಲ್ಲಿಯಾಗಿ ಮಾಡಿದಂತೆ ಕಾಣಿಸುತ್ತಿತ್ತು. ಅವಳಿಗೆ ನಗು ಬಂತು. ಇಲ್ಲ ಇಲ್ಲ, ಯಾವ ಕಳ್ಳನೂ ಬಂದಿಲ್ಲ. ಎಲ್ಲ ಸಾಮಾನು ಹಾಗೇ ಇವೆ. ಹೊರಡುವ ಮೊದಲು ಎಲ್ಲ ಸರಿಯಾಗಿಡಲು ಸಮಯವೇ ಸಿಗಲಿಲ್ಲ ಎಂದ ಮಾಧವ. ನೀವು ಇಷ್ಟು ಕೊಳಕು ಅಂತ ನನಗೆ ಗೊತ್ತಿರಲಿಲ್ಲ. ಮಾಯಾ ನಕ್ಕಳು. ಸರಿಯಾಗಿಡಲು ತಿಂಗಳುಗಳೇ ಬೇಕಾಗುತ್ತೆ. ಪರವಾಗಿಲ್ಲ. ಕೆಲಸವಿಲ್ಲದ ಮೆದುಳು ಸೈತಾನ್ನ ಮನೆ ಅಂತೆ ಹೇಳ್ತಾರಲ್ವೇ? ಇಡೀ ದಿನ ಕೆಲಸ ಇದ್ದರೆ ಮೆದುಳು ಒಳ್ಳೆಯದನ್ನೇ ಯೋಚಿಸುತ್ತೆ. ನನಗೆ ಕೆಲಸದಲ್ಲಿ ವ್ಯಸ್ತಳಾಗುವುದು ಬರುತ್ತೆ. ಇವತ್ತು ರಾತ್ರಿ ಊಟ ಹೊರಗೆ ಮಾಡೋದು ತಾನೆ ಎಂದಳು ಮಾಯಾ. ಹೌದು ಮತ್ತೆ, ಆದರೆ ದಿನಾಲೂ ಅಲ್ಲ. ರಜೆ ಮುಗಿದಿತ್ತು. ಸಾಮಾನು ತರಿಸಿ ಬೆಳಗ್ಗಿನ ತಿಂಡಿ ಮಾಡಿ ಮಾಧವನಿಗೆ ಕೊಟ್ಟು ನಂತರ ಮಸಾಲೆ ರೊಟ್ಟಿ ಮಾಡಿ ಮಧ್ಯಾಹ್ನದ ಊಟಕ್ಕೆಂದು ಡಬ್ಬಿಯಲ್ಲಿ ಹಾಕಿಟ್ಟಳು. ಸ್ನಾನ ಮಾಡಿ ಮಾಯಾ ಬಟ್ಟೆ ಬೀರು ತೆರೆದಳು. ಬೀರು ಅಲ್ಲ, ಅದು ಬಟ್ಟೆಯ ಉಗ್ರಾಣವಾಗಿತ್ತು. ಅವಳ ಬಾಯಿ ಸೊಟ್ಟಗಾದರೂ ಮನದಲ್ಲೇನೋ ಖುಷಿಯೂ ಇತ್ತು. ಸಿನಿಮಾಗಳಲ್ಲಿ ನೋಡಿದ್ದು ಈಗ ವಾಸ್ತವ ರೂಪದಲ್ಲಿ ಎದುರಾಗಿದೆ. ಬಟ್ಟೆಗಳನ್ನು ಓರಣವಾಗಿ ಜೋಡಿಸಿದಳು. ಕೆಲವನ್ನು ಮೇಲಿನ ಹ್ಯಾಂಗರ್ಗಳಿಗೆ ಹಾಕಿದಳು. ಕೆಳಗೆ ಎರಡು ಖಾನೆಗಳಿದ್ದವು. ಒಂದರಲ್ಲಿ ಕೆಲವು ಕಾಗದಗಳು, ಚೀಟಿಗಳು, ರಸೀದಿಗಳು, ಮುರಿದ ಪೆನ್ನುಗಳು, ಗುಂಡಿಗಳು ಇತ್ಯಾದಿ ಇದ್ದವು. ಪ್ರತಿಯೊಬ್ಬ ಹೆಂಗಸು ಮೊದಲ ಸಲ ಅತ್ತೆ ಮನೆಗೆ ಬಂದಾಗ ತನ್ನ ಪತಿಯ ಗುಟ್ಟುಗಳೇನಾದರೂ ಇವೆಯೇ ಎಂದು ತಿಳಿಯಬಯಸುತ್ತಾಳೆ. ಮದುವೆಯಾಗುವವರೆಗೆ ಎಲ್ಲರೂ ಮುಖವಾಡ ಹಾಕಿಕೊಂಡಿರುತ್ತಾರೆ. ಮದುವೆಯಾದ ಮೇಲೆ ಪತಿಯ ನಿಜವಾದ ವ್ಯಕ್ತಿತ್ವ ಗೊತ್ತಾಗುತ್ತದೆ. ಪತಿಯ ಬಗ್ಗೆ ಎಲ್ಲ ವಿಷಯ ತಿಳಿದುಕೊಳ್ಳಲು ಪತ್ನಿಗೆ ಕುತೂಹಲ ಇರುತ್ತದೆ. ಇದನ್ನು ಪತ್ತೆದಾರಿಕೆ ಎನ್ನಬಹುದಾದರೂ ಇದು ನ್ಯಾಯವಾಗಿದೆ.
ಖಾನೆಯಲ್ಲಿ ಕಾರ್ಡುಗಳು ತುಂಬಿದ್ದವು. ಒಂದು ಕಾರ್ಡನ್ನು ತೆಗೆದುಕೊಂಡು ಮೂಸಿದಳು. ಅದರಿಂದ ಸುಗಂಧ ಬರುತ್ತಿತ್ತು. ಎರಡನೆಯದು ಮೂರನೆಯದನ್ನು ಮೂಸಿದಾಗಲೂ ಸುವಾಸನೆ ಬಂತು. ಆಳವಾಗಿ ಉಸಿರೆಳೆದುಕೊಂಡಳು. ಒಂದು ಕಾರ್ಡನ್ನು ಓದಿದಳು. ಅವಳಿಗೆ ಬೆಚ್ಚುವಂತಾಯಿತು. ಹೃದಯದ ಬಡಿತ ನಿಂತ ಹಾಗಾಯಿತು. ಪ್ರಿಯ ಮಾಯಾ, ಎಷ್ಟು ದಿನದಿಂದ ನಿನ್ನ ಪತ್ರವನ್ನು ನಿರೀಕ್ಷಿಸುತ್ತಿದ್ದೇನೆ. ಫೋನ್ ಮಾಡಿದೆ, ನೀನು ಮನೆಯಲ್ಲಿರಲಿಲ್ಲ. ನನ್ನನ್ನು ಇನ್ನು ಸತಾಯಿಸಬೇಡ. ನೀನಿಲ್ಲದೆ ಜೀವನ ಅಪೂರ್ಣವೆನಿಸುತ್ತದೆ. ಏನು ಕಾರಣ ಇದ್ದರೂ ಸರಿ ಹೇಳು. ನಾನು ಹೊರಡಲು ಸಿದ್ಧನಾಗಿದ್ದೇನೆ. ನಿನ್ನ ಮಾಧವ. ಒಂದೊಂದಾಗಿ ಬಹಳ ಕಾರ್ಡ್ಗಳನ್ನು ಓದಿದಳು. ಎಲ್ಲದರಲ್ಲೂ ಒಂದೇ ಪ್ರೇಮಾಲಾಪ. ಮುಂದೆ ಓದಲು ಧೈರ್ಯವಾಗದೆ ಹಾಗೆಯೇ ಕುಳಿತಳು. ಆಗ ಅವಳಿಗೆ ತನ್ನ ಪ್ರಥಮ ರಾತ್ರಿಯ ಮಾತುಗಳು ನೆನಪಾದವು. ಮದುವೆಗೆ ಮೊದಲು ಮಾಯಾಳ ಹೆಸರು ಸುಮತಿ ಎಂದಿತ್ತು. ಮಾಧವ ಅಂದು ಸುಮತಿಯ ಮುಖವನ್ನು ಮಂತ್ರಮುಗ್ಧನಾಗಿ ನೋಡುತ್ತಾ ಹೇಳಿದ, ನೀನಂತೂ ಒಳ್ಳೆ ಮಾಯಾವಿ ಹಾಗೆ ಕಾಣ್ತೀಯ. ನಾನು ನಿನ್ನನ್ನು ಮಾಯಾ ಅಂತ ಕರೀಲಾ? ಸುಮತಿಯ ನಗು ದೇವಸ್ಥಾನದ ಗಂಟೆ ಬಾರಿಸಿದಂತೆ ಇತ್ತು. ನಿನಗೆ ಏನು ಇಷ್ಟವೋ ಹಾಗೇ ಕರೀರಿ. ನನ್ನನ್ನು ನಿಮಗೆ ಅರ್ಪಿಸಿಕೊಂಡಿದ್ದೀನಿ. ಹೆಸರು ಏನು ಮಹಾ? ಶೇಕ್ಸ್ಪಿಯರ್ ಈ ವಿಷಯ. ಗುಲಾಬಿಯನ್ನು ಯಾವ ಹೆಸರಿನಿಂದ ಕರೆದರೂ ಅದರಿಂದ ಗುಲಾಬಿಯ ವಾಸನೆಯೇ ಬರುತ್ತೆ. ನೀನು ತುಂಬ ಜಾಣೆ. ಅಂದಹಾಗೆ ಮಾಯಾ ಅನ್ನೋ ಹೆಸರು ಹೇಗೆನಿಸಿತು ಎಂದ ಮಾಧವ. ಈಗಾಗಲೇ ಕರೆದಿದ್ದೀರಲ್ಲ, ಚೆನ್ನಾಗೇ ಇದೆ. ಸುಮತಿ ಅಂದರೆ ಮಾಯಾ ನಗುತ್ತಾ ಹೇಳಿದಳು. ಮಾಯಾ ಅನ್ನುವ ಹೆಸರನ್ನೇ ಯಾಕೆ ಹೇಳಿದ್ದೀರಿ ಮತ್ತೆ ಕೇಳಿದಳು. ಗೊತ್ತಿಲ್ಲ, ಮೊದಲಿನಿಂದಲೂ ನನಗೆ ಈ ಹೆಸರು ತುಂಬ ಇಷ್ಟ ಎಂದ. ಹಾಗಾದರೆ ಈ ಮಾಯಾ ಮಾಧವನ ಪ್ರಿಯತಮೆ. ಬಹಳ ಹಳೆಯ ಪ್ರೀತಿ. ಅಂದು ಪ್ರಾಮಾಣಿಕವಾಗಿ ಹೇಳಿದ ಮಾತು ಇಂದು ಸುಳ್ಳು ಮತ್ತು ಮೋಸ ಎಂದು ಸಾಬೀತಾಯಿತು. ಈಗ ಮುಂದಿನ ಹೆಜ್ಜೆ ಏನು? ಅಡಿಗೆ ಮಾಡಿದ್ದಾಗಿತ್ತು. ಆದರೆ ಊಟ ಮಾಡಲಾಗಲಿಲ್ಲ. ಕಾಫಿ ಮಾಡಿದ್ಲು. ಅದು ತನ್ನಗಾಗಿತ್ತು. ಕುಡಿಯಲೂ ಆಗಲಿಲ್ಲ. ನೆಟ್ವರ್ಕ್ ಸರಿ ಇರದ ಕಾರಣ ಅಮ್ಮನ ಮೊಬೈಲ್ ರೀಚ್ ಆಗಲೇ ಇಲ್ಲ. ಅಮ್ಮನ ಬಿಟ್ಟರೆ ಬೇರೆ ಯಾರು ಸಲಹೆ ಕೊಡುತ್ತಾರೆ? ಎಲ್ಲ ವಿಷಯ ತಿಳಿಸಿ ಅಮ್ಮನಿಗೆ ವಿವರಿಸಬೇಕು. ಏನೇ ಇರಲಿ, ಅವಳು ಸಾಮಾನ್ಯಳಂತೂ ಆಗಿರಲಿಲ್ಲ. ಇದೇ ಮಂಚದ ಮೇಲೆ ಮಾಧವನ ಪಕ್ಕ ಮಲಗಲು ಸಾಧ್ಯವೇ? ಈ ವಿಷಯ ಯೋಚಿಸಿ ಅವಳ ದೇಹ ಕಂಪಿಸಿತು. ಮಾಯಾಗೂ ಆ ಹಾಸಿಗೆಗೂ ಏನಾದರೂ ಸಂಬಂಧವಿದೆಯೇ? ಹಲೋ ಮಾಯಾ. ಆಫೀಸ್ನಿಂದ ಬರುತ್ತಿದ್ದಂತೆ ಮಾಧವ ಬ್ರೀಫ್ ಕೇಸನ್ನು ಒಂದು ಕಡೆ ಎಸೆದು ಮಾಯಾಳನ್ನು ಎಳೆದುಕೊಳ್ಳುವ ಪ್ರಯತ್ನ ಮಾಡುತ್ತಾ, ನಿಜವಾಗಲೂ ಆಫೀಸ್ನಲ್ಲಿ ಇರಲು ಮನಸ್ಸೇ ಇರಲಿಲ್ಲ. ಮತ್ತೆ ಗಡಿಯಾರ ನೋಡ್ತಿದ್ದೆ. ನಿನಗೂ ನನ್ನ ನೆನಪು ಬಂದಿತ್ತಲ್ವ ಮಾಯಾ? ಮೇಮ್ ಸಾಬ್.
ಮಾಯಾ ನುಣುಚಿಕೊಳ್ಳುತ್ತಾ ಹೇಳಿದಳು. ನೀವು ಮಾಯಾ ಅಂತ ಕರಿಬೇಡಿ, ಸುಮತಿ ಅಂತಲೇ ಕರೀರಿ. ಯಾಕೆ? ಮಾಧವನಿಗೆ ಅಚ್ಚರಿಯಾಯಿತು. ಈ ಹೆಸರು ನನಗೆ ಯಾರದೋ ಎಂಜಲು ಅನಿಸುತ್ತೆ. ನಿನ್ನ ಮಾತು ಏನು ಅಂತ ಗೊತ್ತಾಗ್ತಿಲ್ಲ. ಮಾಧವನ ಉಕ್ಕುತ್ತಿದ್ದ ಪ್ರೀತಿಯ ಹಾಲಿಗೆ ತಣ್ಣೀರು ಸುರಿದಂತಾಯಿತು. ನೀವು ಕೈಕಾಲು ತೊಳೆದುಕೊಳ್ಳಿ, ನಾನು ಕಾಫಿ ತರ್ತೀನಿ ಎಂದಳು. ಸಿನಿಮಾದಲ್ಲಿ ಹೆಂಡತಿ ಗಂಡನಿಗೆ ಅಂಟಿಕೊಂಡಿರುತ್ತಾಳೆ. ಇಡೀ ಜೀವನ ಸಿನಿಮಾದ ಹಾಗೆ ಇದ್ದರೆ, ಮಾಯಾ ತಿರುಗಿ ನೋಡಿ ಹೇಳಿದಳು. ಜೀವನದಲ್ಲಿ ಬಹಳ ಏರಿಳಿತಗಳು ಬರುತ್ತವೆ. ಏನೋ ಎಡವಟ್ಟಾಗಿದೆ ಎಂದು ಮಾಧವನಿಗೆ ಅನಿಸಿತು. ಏನೆಂದು ಅವನಿಗೆ ಅರ್ಥವಾಗಲಿಲ್ಲ. ಬೆಳಿಗ್ಗೆ ನಗುಮುಖದ ಉಲ್ಲಾಸಭರಿತಳಾಗಿದ್ದ ಮಾಯಳನ್ನು ಬೀಳ್ಕೊಂಡಿದ್ದ. ಅವಳ ಅವಳಿ ಸೋದರಿಯೇನಾದರೂ ಇರಬಹುದೇ? ರಾತ್ರಿ ಊಟದ ಹೊತ್ತಿನವರೆಗೂ ಮಾಧವ ಅವಳನ್ನು ನಗಿಸುವ ಪ್ರಯತ್ನ ಮಾಡಿದ. ಆದರೆ ಎಲ್ಲವೂ ವಿಫಲವಾಯಿತು. ಮಾಯಾ ಇದ್ದಕ್ಕಿದ್ದಂತೆ ಯಾಕೆ ತಣ್ಣಗಾಗಿದ್ದಾಳೋ ಅವನಿಗೆ ಚಿಂತೆಯಾಯಿತು. ನಡಿ, ಮಲಗುವ ಹೊತ್ತಾಯಿತು. ಉಳಿದ ಕೆಲಸ ನಾಳೆ ಮಾಡು ಎಂದ. ಇಲ್ಲ, ನೀವು ನಡೀರಿ, ನಾನು ಕೆಲಸ ಮುಗಿಸಿ ಬರ್ತೀನಿ. ಗಂಡ ಹಿಡಿದಿದ್ದ ಕೈಯನ್ನು ಬಿಡಿಸಿಕೊಳ್ಳುತ್ತಾ ಮಾಯಾ ನುಡಿದಳು. ಯಾಕೆ ಹಠ ಮಾಡ್ತಿದ್ಯಾ? ನಾನು ಕ್ಲೀನ್ ಮಾಡ್ತೀನಿ, ನನಗೆ ಅಭ್ಯಾಸವಿದೆ ಸಿಡುಕುತ್ತಾ ಹೇಳಿದ. ನೀವೇನು ಚಿಂತೆ ಮಾಡಬೇಡಿ, ಈಗ ಮಾಯಾ ಬಂದಿದ್ದಾಳಲ್ಲ ವ್ಯಂಗ್ಯವಾಗಿ ನುಡಿದಳು. ಮಾಧವನಿಗೆ ಅರ್ಥವಾಗಲಿಲ್ಲ. ಮಾತನಾಡದೆ ಭುಜ ಕುಣಿಸಿ ಮೌನವಾಗಿ ಹೋಗಿ ಹಾಸಿಗೆ ಮೇಲೆ ಮಲಗಿದ. ತುಂಬ ಹೊತ್ತಾದರೂ ಮಾಯ ಬರದಿದ್ದಾಗ ಎದ್ದು ಬಂದು ನೋಡಿದ. ಮಾಯ ಸೋಫಾ ಮೇಲೆ ಕುಳಿತು ಪತ್ರಿಕೆ ಓದುತ್ತಿದ್ದಳು. ಅರೆ, ಈಗಲಾದರೂ ಬಾ ಎಂದ. ನನಗೆ ಮಲಗುವ ಮೊದಲು ಓದುವ ಅಭ್ಯಾಸವಿದೆ, ನೀವು ಮಲಗಿ, ನಾನು ಸ್ವಲ್ಪ ಹೊತ್ತಿಗೆ ಬರ್ತೀನಿ ಎಂದಳು ಮಾಯಾ. ಅದೇಗಾಗುತ್ತೆ? ನೀನಿಲ್ಲದೆ ಮಲಗಿದ್ರೆ ನನಗೆ ನಿದ್ರೆ ಬರುವುದಿಲ್ಲ ಅವನು ಅಸಹನೆಯಿಂದ ಹೇಳಿದ. ಅಭ್ಯಾಸ ಮಾಡಿಕೋಬೇಕು, ಅದಕ್ಕೆ ಸ್ವಲ್ಪ ಸಮಯ ಬೇಕಾಗುತ್ತೆ. ಮಾಧವ ಅವಳ ಕೈಯಲ್ಲಿದ್ದ ಪತ್ರಿಕೆಯನ್ನು ತೆಗೆದುಕೊಂಡು ಪಕ್ಕಕ್ಕಿಟ್ಟು ಅವಳನ್ನು ಮೇಲೆಬ್ಬಿಸಿದ. ಬಿಡಿ ನನ್ನ, ಮಾಯಾ ರೇಗಿದಳು. ಬಿಡಿ ಬಿಡೋದಕ್ಕೆ ಹಿಡ್ಕೊಂಡಿಲ್ಲ ಎಂದ ಮಾಧವ. ಹಾಸಿಗೆ ಮೇಲೆ ಮಲಗಿದಾಗ ಮಾಧವ ಅವಳ ಬಳಿ ಬರಲು ಯತ್ನಿಸಿದಾಗ ಅವಳು ಪಕ್ಕಕ್ಕೆ ಸರಿದಳು. ನನಗೆ ಹುಷಾರಿಲ್ಲ, ದಯವಿಟ್ಟು ನನಗೆ ತೊಂದರೆ ಕೊಡಬೇಡಿ ಎಂದಳು. ಏನು ಈ ರೀತಿ ಮಾತನಾಡ್ತೀಯ ನೀನು? ಮಾಯನೇ ತಾನೇ ಎಂದ. ನನ್ನನ್ನು ಸುಮ್ಮನೆ ಬಿಟ್ಟು ಬಿಡಿ ಅವಳು ಕೋಪದಿಂದ ಹೇಳಿದಳು. ಮಾಧವನಿಗೆ ಇದೆಲ್ಲ ಹಿತವಾಗಲಿಲ್ಲ. ಹೆಂಡತಿಗೆ ಅನೇಕ ರೂಪಗಳಿರುತ್ತವೆ ಎಂದು ಯಾರೋ ಗೆಳೆಯರು ಮೊದಲೇ ಎಚ್ಚರಿಸಿದರು. ಅವಳನ್ನು ಯಾರು ಎಂದು ಅರ್ಥ ಮಾಡಿಕೊಂಡಿಲ್ಲ. ಇದರ ಬಗ್ಗೆ ಅನೇಕ ಸಂಶೋಧನೆಗಳಾಗಿವೆ, ಗ್ರಂಥಗಳನ್ನು ಬರೆದಿದ್ದಾರೆ. ಇದೆಲ್ಲ ಮಾಧವನಿಗೆ ಸಾಧ್ಯವಿಲ್ಲ. ಅವನದು ಮೃದು ಸ್ವಭಾವ, ಸೌಮ್ಯವಾದ ನಗುಮುಖದ ವ್ಯಕ್ತಿ. ಈ ಸ್ವಭಾವವೇ ಸುಮತಿಗೆ ಇಷ್ಟವಾಗಿತ್ತು. ಅವನು ಮೌನವಾಗಿ ಮುದುರಿಕೊಂಡು ಮಲಗಿದ. ಇಬ್ಬರಿಗೂ ಪರಸ್ಪರರಿಗೆ ನಿದ್ರೆ ಬಂದಿಲ್ಲವೆಂದು ಗೊತ್ತಾಗಿತ್ತು. ಇಬ್ಬರು ಮಗ್ಗುಲು ಬದಲಾಯಿಸ್ತಾ ತಮ್ಮ ತಮ್ಮ ವಿಚಾರಗಳಲ್ಲಿ ಮುಳುಗಿದರು. ನಿದ್ರೆಯ ಜುಂಪು ಹತ್ತಿತ್ತು.
ಮಾಧವ ಬೆಚ್ಚಿಬಿದ್ದ. ಮಾಯಾ ಹಾಸಿಗೆಯ ಮೇಲಿರಲಿಲ್ಲ. ಎದ್ದು ಹೋಗಿ ಅಡುಗೆ ಮನೆಯಲ್ಲಿ ಇಣುಕಿದ. ಅವಳು ಕಾಫಿ ಮಾಡುತ್ತಿದ್ದಳು. ಮಾಧವ ನಿಟ್ಟುಸಿರು ಬಿಟ್ಟ. ಆಫೀಸ್ಗೆ ಹೋಗುವವರೆಗೂ ಇಬ್ಬರ ನಡುವೆ ಯಾವ ಮಾತೂ ಆಗಲಿಲ್ಲ. ಮಾಯಾ ಊಟದ ಡಬ್ಬಿ ಕೊಟ್ಟಳು. ಮಾಧವ ಕೇಳಿದಾಗಲೆಲ್ಲ ಹೌದು ಅಥವಾ ಇಲ್ಲ ಇಷ್ಟೇ ಉತ್ತರ ಬಂದಿತ್ತು ಅವಳಿಂದ. ಮಾಯಾ ನಿರ್ಧರಿಸಿದಳು. ಅವಳ ಹೃದಯಕ್ಕೆ ಭಾರಿ ಪೆಟ್ಟಾಗಿತ್ತು. ಅವಳಿಗೆ ಈ ಮನೆಯಲ್ಲಿ ಮಾಧವನ ಜೊತೆಗಿರಲಾಗದು. ಎರಡನೇ ಪತ್ನಿ ಎಂದು ಹೇಳಿಸಿಕೊಳ್ಳಲು ಇಷ್ಟವಿಲ್ಲ. ಮನಸ್ಸು ಗಟ್ಟಿ ಮಾಡಿಕೊಂಡು ಅಮ್ಮನಿಗೆ ಫೋನ್ ಮಾಡಿದಳು. ಅಮ್ಮ, ಮಾಯಾ ಅಳುತ್ತಾ, ನೀನು ಅಪ್ಪ ತಕ್ಷಣ ಇಲ್ಲಿಗೆ ಬನ್ನಿ. ನಾನಿಲ್ಲಿರೋಲ್ಲ ಎಂದಳು. ಏನಾಯಿತು ಮಗಳೇ, ಇದುವರೆಗೂ ಎಲ್ಲ ಸರಿಯಾಗಿತ್ತು ತಾನೆ? ತಾಯಿ ಗಾಬರಿಯಿಂದ ನುಡಿದಳು. ಎಲ್ಲ ಮೋಸ, ಕಪಟ. ಫೋನಿನಲ್ಲಿ ಏನೂ ಹೇಳೋಕ್ಕಾಗಲ್ಲ. ನೀವಿಬ್ಬರು ಬನ್ನಿ, ನಾನು ತಯಾರಾಗಿದ್ದೀನಿ ಎಂದಳು. ಮಗಳೇ, ಅವಸರದಲ್ಲಿ ಮಾಡಿದ ಕೆಲಸ ಸರಿಯಾಗುವುದಿಲ್ಲ. ಸ್ವಲ್ಪ ಧೈರ್ಯ ತಂದುಕೋ, ತಿಳುವಳಿಕೆಯಿಂದ ಕೆಲಸ ಮಾಡು. ನಾನು ತಕ್ಷಣ ಹೊರಡಕ್ಕಾಗೋಲ್ಲ. ಅಪ್ಪನ ಮುಂದಿನ ವಾರ ಕಳಿಸ್ತೀನಿ. ನಿಂಗೆ ಗೊತ್ತು, ಏನಾದರೂ ಅಲ್ಲಸಲ್ಲದ ವಿಷಯ ಕೇಳಿದರೆ ಅವರ ರಕ್ತದೊತ್ತಡ ಜಾಸ್ತಿಯಾಗುತ್ತದೆ. ಆಯ್ತಮ್ಮ, ಅಪ್ಪನಿಗೆ ತೊಂದರೆ ಕೊಡೋದು ಬೇಡ. ನಾನೇ ಏನಾದರೂ ಪರಿಹಾರ ಹುಡುಕ್ತೀನಿ ಎಂದಳು. ಮಗು, ನಿನ್ನ ಆರೋಗ್ಯ ಜೋಪಾನ. ತಾಯಿ ಮುಂದೆ ಮಾತನಾಡಲು ಅವಕಾಶ ಕೊಡಲು ಇಷ್ಟವಿಲ್ಲದೆ ಮಾಯಾ ಫೋನ್ ಇಟ್ಟಳು. ಮುಂದೆ ಏನು ಮಾಡಬೇಕೆಂದು ಯೋಜನೆ ಹಾಕಿದಳು. ಮಾಧವ ಬರುತ್ತಿದ್ದಂತೆ ಅವನ ಮೇಲೆ ಆಕ್ರಮಣ ಮಾಡುವುದು ತಪ್ಪಿಸಿಕೊಳ್ಳುವ ಯಾವ ಅವಕಾಶವನ್ನು ಕೊಡಬಾರದು. ಮಾಧವ ಆಫೀಸ್ನಿಂದ ಬಂದಾಗ ಆ ಆತಂಕವನ್ನೆಲ್ಲ ಮರೆತು ಸಂತೋಷದಿಂದಿದ್ದ. ಬ್ರೀಫ್ ಕೇಸನ್ನು ಎಸೆದು ಮಾಯಾಳನ್ನು ಬರಸೆಳೆದು ಹಾಯ್ ಎಂದ. ಬಿಡಿ ಎಂದಳು ಮಾಯಾ. ಬಹಳ ಸಂತೋಷದ ವಿಷಯ ತಂದಿದ್ದೀನಿ. ಹೆಡ್ ಆಫೀಸ್ನಲ್ಲಿ ಏನೋ ವಿಚಾರಣೆ ನಡೀತಿದೆ. ನಾನು ಕೂಡ ಹೇಳಿಕೆ ಕೊಡಬೇಕಾಗಿದೆ. ಮೂರು ನಾಲ್ಕು ದಿನಗಳಾಗುತ್ತವೆ. ನಮ್ಮ ಕಂಪನಿಯ ಅತಿಥಿಗೃಹ ತುಂಬ ದೊಡ್ಡದಾಗಿದೆ. ನೀನು ನನ್ನ ಜೊತೆ ಬಾ, ಚೆನ್ನಾಗಿರುತ್ತೆ ಎಂದ. ನಾನು ಎಲ್ಲಿಗೂ ಬರೋಲ್ಲ, ನೀವು ಹೋಗಿ, ನನಗೆ ಇಲ್ಲಿ ಬಹಳ ಕೆಲಸವಿದೆ. ಅಲ್ಲದೆ ನನ್ನ ಆರೋಗ್ಯ ಕೂಡ ಚೆನ್ನಾಗಿಲ್ಲ, ಮಾಯಾ ತನ್ನನ್ನು ಬಿಡಿಸಿಕೊಳ್ಳುತ್ತಾ ಹೇಳಿದಳು. ಮಾಧವನ ಮುಖ ಇಳಿದು ಹೋಯಿತು. ಉತ್ಸಾಹವೆಲ್ಲ ಮಾಯವಾಯಿತು. ಮಾಯಾಳ ಹಠದ ಮುಂದೆ ಅವನೇನೂ ಮಾಡಲಾಗಲಿಲ್ಲ. ಮರುದಿನ ಮಾಧವ ಹೊರಟು ಹೋದ. ಮಾಧವನ ತಂಗಿ ರತ್ನಾಳ ಜೊತೆ ಮಾಯಾಗೆ ಸ್ನೇಹ ಬೆಳೆದಿತ್ತು. ಅವಳು ಕಾಲೇಜಿನಿಂದ ಬಂದಿರಬಹುದು. ಬಹುಶಃ ರತ್ನನನ್ನು ಕೇಳಿದರೆ ಅವಳು ಏನಾದರೂ ಹೇಳ್ಬೋದು ಎಂದು ರತ್ನಳಿಗೆ ಕೇಳಿದಾಗ ಆಯಿತು ಅತ್ತಿಗೆ ಎಂದು ಹೇಳಿ ರತ್ನ ಕೆಲವು ಹೆಸರು ಹೇಳಿದಳು. ಕೆಲವು ಹುಡುಗಿಯರು ಇರಬಹುದಲ್ವಾ? ಮಾಯಾ ಕೇಳಿದಳು. ಹೌದು, ಅಣ್ಣನಿಗೆ ಹುಡುಗಿಯರು ಸ್ನೇಹಿತರಾಗಿದ್ದರು ಎಂದು ಹೇಳಿ ರತ್ನ ಕೆಲವು ಹೆಸರು ಹೇಳಿದಳು. ಮಾಯಾ ಅನ್ನುವ ಹೆಸರು ಮಾತ್ರ ಇರಲಿಲ್ಲ. ಯಾರಾದರೂ ಮಾಯಾ ಗೀಯಾ ಅಂತ ಇಲ್ವಾ? ಮಾಯಾ ಕೇಳಿದಳು. ಇಲ್ಲ, ಮಾಯಾ ಅಂತ ಯಾರೂ ಇಲ್ಲ. ಯಾಕೆ, ಏನಾಯಿತು? ರತ್ನ ವಿಚಾರ ಮಾಡುತ್ತಾ ಕೇಳಿದಳು. ಏನಿಲ್ಲ, ಹೀಗೆ ಏನೋ ಹೇಳ್ತಿದ್ರು ಮಾಯಾ ಛಾಯಾ, ನನಗಂತೂ ನೆನಪಿಲ್ಲ. ಅಮ್ಮನ ಕೇಳಲಾ ಎಂದಳು ರತ್ನ. ಬೇಡ ಬಿಡು ಎಂದು ಹೇಳಿ ಮುಂದೆ ಬೇರೇನೋ ಮಾತನಾಡಿ ಫೋನ್ ಇಟ್ಟಳು. ತಂಗಿ ಬಿಟ್ಟುಕೊಡ್ತಾಳಾ?
ಮುರಳಿ ಮಾಧವನ ಆಪ್ತ ಸ್ನೇಹಿತ. ಅವನನ್ನು ಕೇಳುವುದೇ ಮಾಯೆಗೆ ಸಂಕೋಚವಾಯಿತು. ಆದರೆ ಹೃದಯದಲ್ಲೇಳುತ್ತಿದ್ದ ಬಿರುಗಾಳಿಯಿಂದ ಏನು ಬೇಕಾದರೂ ಮಾಡಲು ಸಿದ್ಧಳಿದ್ದಳು. ಮುರಳಿ ಮನೆಯಲ್ಲಿಯೇ ಭೇಟಿಯಾಗಿತ್ತು. ಚೆನ್ನಾಗಿ ಮಾತನಾಡಿದ್ದ. ಮಾಯಾ ಡೈರಿಯಲ್ಲಿ ಹುಡುಕಿದಳು. ಅವನ ನಂಬರ್ ಸಿಕ್ಕಿತು. ಫೋನ್ ಮಾಡಿದಳು. ಮುರಳೀನಾ? ಮಾಯಾಳ ಧ್ವನಿಯಲ್ಲಿ ಅನುಮಾನವಿತ್ತು. ಅರೆ ಜಯ, ಯಾವಾಗಿನಿಂದ ನನ್ನ ಅಂದರೆ ನಿನ್ನ ಭಾವಿ ಪತಿನ ಹೆಸರು ಹಿಡಿದು ಕರೆಯೋಕೆ ಶುರು ಮಾಡಿದೆ? ಮುರಳಿಯವರೇ, ನಾನು ಜಯ ಅಲ್ಲ, ಮಾಧವರ ಮನೆಯಿಂದ ಮಾತನಾಡುತ್ತಿದ್ದೇನೆ. ಓ ಕ್ಷಮಿಸಿ, ನನಗೆ ಗುರುತು ಸಿಗಲಿಲ್ಲ. ಅಲ್ಲದೆ ಜಯ ಕೂಡ ತಲೆಹರಟೆ ಮಾಡ್ತಿದ್ದಾಳೆ. ನೀವು ಅದೃಷ್ಟವಂತರು ಎಂದಳು ಮಾಯಾ. ಏನು ಫೋನ್ ಮಾಡಿದ್ದು? ಮಾಧವನಿಂದ ಫೋನ್ ಬಂದಿಲ್ಲವೇ? ಇಲ್ಲ, ಆ ರೀತಿ ಏನೂ ಇಲ್ಲ. ನಾನೊಂದು ಪಟ್ಟಿ ಮಾಡ್ತಾ ಇದ್ದೆ, ಸ್ನೇಹಿತರು ಮತ್ತು ನೆಂಟರದ್ದು. ಕೆಲವರ ಹೆಸರು ನೆನಪಿಲ್ಲ. ಬಹುಶಃ ನಿಮಗೆ ನೆನಪಿರ್ಬೋದಾ? ಹೇಳಿ, ನನ್ನಿಂದೇನಾದರೂ ಸಹಾಯವಾಗಬಹುದು. ಕೆಲವು ಹೆಸರುಗಳು ಹೀಗಿದ್ದವು, ಮಾಯಾ, ಛಾಯಾ. ಸ್ವಲ್ಪ ತಡೆದು ಹೇಳಿದಳು. ಪೂರ್ತಿ ಹೆಸರು ನೆನಪಿಗೆ ಬರ್ತಿಲ್ಲ. ಇಲ್ಲ, ಈ ಥರ ಹೆಸರಿನವರು ಯಾರೂ ನನಗೆ ನೆನಪಿಲ್ಲ. ಹೌದು, ಖಂಡಿತವಾಗಿ ಪ್ರಾಣ ಸ್ನೇಹಿತ ಹೇಗೆ ಹೇಳ್ತಾನೆ ಎಂದುಕೊಂಡಳು. ಈಗ ನೇರವಾದ ಆಕ್ರಮಣ ಬಿಟ್ಟು ಬೇರೆ ದಾರಿಯೇ ಇರಲಿಲ್ಲ. ಮಾಧವ ವಾಪಸ್ ಬಂದಾಗ ಅವನಿಗೆ ಅನಿರೀಕ್ಷಿತವೊಂದು ಕಾದಿತ್ತು. ಮಾಯ ತನ್ನ ಬಟ್ಟೆಗಳನ್ನು ಸೂಟ್ಕೇಸ್ನಲ್ಲಿ ತುಂಬಿಸಿ ತಯಾರಾಗಿಟ್ಟಿದ್ದಳು. ಏನಿದರ ಅರ್ಥ? ಮಾಧವ ಕೇಳಿದ. ನಾನು ಹೋಗಲು ತೀರ್ಮಾನಿಸಿದ್ದೇನೆ. ನಿಮ್ಮ ಜೊತೆ ಮನೆಯಲ್ಲಿ ಈ ಮಂಚದ ಮೇಲೆ ಇರಲು ಸಾಧ್ಯವಿಲ್ಲ. ಆದರೆ ಯಾಕೆ? ಈ ಮನೆ ಹಾಸಿಗೆಯಲ್ಲಿ ಕೆಟ್ಟದೇನಿದೆ? ನಿಮ್ಮನ್ನೇ ಕೇಳಿಕೊಳ್ಳಿ, ಉತ್ತರ ಸಿಗುತ್ತೆ, ಒರಟಾಗಿ ಹೇಳಿದಳು. ನನಗರ್ಥವಾಗಲಿಲ್ಲ. ಇಷ್ಟು ಮುಗ್ಧರ ಹಾಗೆ ಆಡಬೇಡಿ, ನಿಮ್ಮ ಗುಟ್ಟು ರಟ್ಟಾಗಿದೆ. ಮಾಯಾಳ ಮೇಲೆ ಇಷ್ಟೊಂದು ಪ್ರೀತಿ ಇದ್ದರೆ ನನ್ನ ಜೀವನ ಹಾಳು ಮಾಡುವ ಅಗತ್ಯ ಏನಿತ್ತು? ಕಟುವಾಗಿ ನುಡಿದಳು. ಏನು ಹೇಳ್ತಿದ್ಯಾ? ಹುಚ್ಚು ಹಿಡ್ದಿದೆಯೇನೋ? ಮಾಧವ ಕೇಳಿದ. ಮಾಯಾ ಬೀರುವಿನಲ್ಲಿದ್ದ ಕಾಗದಗಳನ್ನು ಹಿಡಿದು ತೋರಿಸಿದಳು. ಇದೆಲ್ಲ ಏನು? ಮಾಧವನ ಮೇಲೆ ಹಾಕಿದಳು. ಮಾಧವ ಒಂದು ಕಾರ್ಡನ್ನು ನೋಡಿದ. ಕೈಯಿಂದ ಹಣೆಯನ್ನು ಚಚ್ಚಿಕೊಂಡ. ನಾನೆಂತಹ ಮೂರ್ಖ, ಈ ಕಾರ್ಡುಗಳನ್ನು ಎಸಿಬೇಕಿತ್ತು. ಏನು ಮಾಡಲಿ, ಕ್ಲೀನ್ ಮಾಡಲು ಸಮಯವೇ ಸಿಗಲಿಲ್ಲ. ಅದರಿಂದೇನಾಗ್ತಿತ್ತು? ಎಲ್ಲಿ ತನಕ ಮುಚ್ಚಿಡ್ತಿದ್ದೀರಿ ಎಂದಳು. ವಾಸ್ತವದಲ್ಲಿ ಮುಚ್ಚಿಡುವಂಥದ್ದೇನೂ ಇಲ್ಲ. ನೀನು ಎರಡು ನಿಮಿಷ ಶಾಂತಳಾಗಿ ನನ್ನ ಮಾತು ಕೇಳಿದರೆ ಎಲ್ಲ ವಿಷಯ ಹೇಳ್ತೀನಿ ಎಂದ. ಮಾಯಾ ಕೆಲವು ಕ್ಷಣ ವಿಚಾರ ಮಾಡಿದಳು. ನಂತರ ವಿಷಯ ತಿಳಿದುಕೊಳ್ಳಲೇಬೇಕು, ಕೇಳಿಬಿಡೋಣ ಎಂದುಕೊಂಡಳು. ಆಯಿತು ಹೇಳಿ ನಿಮ್ಮ ಪ್ರೇಮ ಕತೆ. ನಾನು ಸುಲಭವಾಗಿ ನಂಬುವಷ್ಟು ಪೆದ್ದಿಯಲ್ಲ ತಿಳ್ಕೊಳ್ಳಿ, ವ್ಯಂಗ್ಯವಾಗಿ ಹೇಳಿದಳು. ನಾನು ಶಾಲೆಯಲ್ಲಿ ಓದುತ್ತಿದ್ದಾಗ ನನ್ನ ಟೀಚರ್ ಬಗ್ಗೆ ನನಗೆ ಬಹಳ ಆಸಕ್ತಿ ಇತ್ತು. ಕಿಶೋರಾವಸ್ಥೆಯಲ್ಲಿ ಉಂಟಾಗುವ ಪ್ರೀತಿ ನಿನಗೆ ಅರ್ಥವಾಗ್ತದೆ ಅಲ್ವೇ? ಏಕಮುಖ ಪ್ರೀತಿ. ಅವಳ ಹೆಸರು ಮಾಯಾ. ನಾನು ಯಾವಾಗಲೂ ಅವರನ್ನೇ ನೋಡಿರುತ್ತಿದ್ದೆ. ಅವರು ಚೆನ್ನಾಗಿದ್ದರು. ಮೇರಾ ನಾಮ್ ಜೋಕರ್ನಲ್ಲಿ ರಿಷಿ ಕಪೂರ್ನ ಪ್ರೀತಿ ಇತ್ತಲ್ಲ ಹಾಗೆ.
ಹೌದು, ಸ್ವಲ್ಪ ಹಾಗೇನೆ. ನಾನು ಅವರ ಜನ್ಮದಿನ ತಿಳಿದುಕೊಂಡು ಒಂದು ಕಾರ್ಡ್ ಕಳಿಸಿದೆ. ಎರಡನೆಯದು ಉಪಾಧ್ಯಾಯರ ದಿನದಂದು, ಮೂರನೆಯದು ವ್ಯಾಲೆಂಟೈನ್ ದಿವಸ. ಪ್ರತಿ ಸಲ ಅವರು ಮುಗುಳ್ನಕ್ಕು ಧನ್ಯವಾದ ಹೇಳುತ್ತಿದ್ದರು. ಬೇರೇನೂ ಮಾತನಾಡ್ತಿರ್ಲಿಲ್ಲ. ಬೇರೆ ಯಾವ ಮಾತು ಆಡ್ತಿರ್ಲಿಲ್ವಾ? ಅಪನಂಬಿಕೆಯಿಂದ ಕೇಳಿದಳು ಮಾಯಾ. ಹೌದು, ಬೇರೇನೂ ಇಲ್ಲ. ಕೆಲವು ತಿಂಗಳ ನಂತರ ಅವರ ಮದುವೆಯಾಯಿತು. ನನಗೆ ಆಹ್ವಾನ ಪತ್ರಿಕೆ ಕೊಟ್ಟಿದ್ದರು. ನನ್ನ ಹೃದಯ ಒಡೆದು ಹೋಯಿತು. ಅಂದರೂ ಅವರ ನೆನಪು ಮಾತ್ರ ಹೋಗಲಿಲ್ಲ. ಯಾವಾಗಲೂ ಅವರ ನೆನಪು ಮಾಡಿಕೊಳ್ತಾ ಇದ್ದೆ. ತುಂಬ ನೆನಪಾದಾಗ ಅವರಿಗಾಗಿ ಕಾರ್ಡ್ ತಂದು ಅವರಿಗೆ ಪ್ರೇಮಪತ್ರ ಬರೆತಿದ್ದೆ. ಸುಳ್ಳು, ಬರೀ ಸುಳ್ಳು. ನಾನು ಮೂರ್ಖ ಅಲ್ಲ. ಅವರು ನಿಮ್ಮ ಪತ್ರಗಳಿಗೆ ಖಂಡಿತ ಉತ್ತರ ಕೊಟ್ಟಿರಬೇಕು. ಸುಳ್ಳು ಅಂತನಾದರೂ ಅಂದ್ಕೋ, ನಿಜ ಅಂತನಾದರೂ ಅಂದ್ಕೋ. ನನ್ನ ಹತ್ತಿರ ಅವಳ ವಿಳಾಸ ಇರಲಿಲ್ಲ. ಅವರಿಗೆ ನನ್ನ ವಿಳಾಸ ಗೊತ್ತಿರಲಿಲ್ಲ. ಇನ್ನೊಂದು ವಿಷಯ, ಅವರಿಗೆ ಕಾರ್ಡ್ ಕಳಿಸಿದೆ ಅಂತ ನೀನು ಅಂದುಕೊಂಡಿದ್ಯಾ? ಹಾಗಾದರೆ ಅವೆಲ್ಲ ನನ್ನ ಬಳಿ ಏಕೆ ಇರುತ್ತಿದ್ದೆವು? ಅವರ ಹತ್ತಿರ ಯಾಕಿಲ್ಲ? ಅಷ್ಟೇ ಅಲ್ಲ, ಬರೆದಿರುವ ಪತ್ರ ಯಾವುದಾದ್ರೂ ಇಲ್ಲಿ ಸಿಕ್ತಾ? ಇಲ್ಲ, ಮಾಯಾ ಒಪ್ಪಿಕೊಂಡಳು. ಸ್ವಲ್ಪ ದಿನಗಳ ನಂತರ ನನ್ನ ಹುಚ್ಚು ಬಿಟ್ಟು ಹೋಯಿತು. ಆದರೆ ಯಾಕೋ ಏನೋ, ಬಹುಶಃ ಭಾವನೆಗಳಿಂದಾಗಿ ಈ ಕಾರ್ಡ್ಗಳನ್ನು ಹಾಗೆಯೇ ಇಟ್ಟುಕೊಂಡೆ. ಆಗಾಗ ಓದುತ್ತಿದ್ದೆ. ಇವು ನಿನ್ನನ್ನು ಹುಚ್ಚಳನ್ನಾಗಿ ಮಾಡುತ್ತವೆ ಅಂತ ನನಗೇನು ಗೊತ್ತು? ನಿಜ ಹೇಳ್ತಿದ್ದೀರಾ? ಮಾಯಾ ಕೇಳಿದಳು. ಖಂಡಿತವಾಗಲು. ತೆಲುನಗೆ ಮಾಧವನ ಮುಖದ ಮೇಲೆ ಮೂಡಿತು. ಹೌದು, ನಾನು ನನ್ನ ಹೆಂಡತಿನ ಮಾಯಾ ಅಂತಲೇ ಕರಿಬೇಕು ಅಂತ ನಿರ್ಧರಿಸಿದೆ. ಆದರೆ ನೀನು ಸುಮತಿ. ಕ್ಷಮಿಸು. ಇಲ್ಲ, ಈಗ ನನಗೆ ನಿಮ್ಮ ಮಾಯ ಆಗಲು ಯಾವ ಅಭ್ಯಂತರವೂ ಇಲ್ಲ, ಮಾಯಾ ನಸುನಗುತ್ತಾ ಹೇಳಿದಳು. ನಿಜವಾಗ್ಲೂ ನಿಂಗೀಗ ಕೋಪ ಇಲ್ವಾ? ನನಗೆ ಬಹಳ ಹೆದರಿಕೆ ಆಗ್ತಿದೆ. ಪ್ರೀತಿಯಲ್ಲಿ ಆಗಾಗ ಹೀಗಾಗುತ್ತಿರುತ್ತೆ, ಮಾಯಾ ಓರೆ ನೋಟ ಬೀರಿ ಹೇಳಿದಳು. ಹಾಗಾದರೆ ಈಗಲೇ ಆಗಲಿ, ಮಾಧವ ಹತ್ತಿರ ಬಂದು ಹೇಳಿದ. ಏನು? ಮಾಯಾ ಪ್ರಶ್ನಿಸಿದಳು. ಕಾಫಿ ಎಂದ ಮಾಧವ. ಕಾಫಿ ಕುಡಿಯುತ್ತಾ ಮಾಧವ ಕೇಳಿದ, ಈಗ ಅಪ್ಪ ಅಮ್ಮನಿಗೆ ಏನು ಹೇಳ್ತೀಯಾ? ಅಲ್ಲಿಗೆ ಹೋಗ್ತೀಯಾ? ಅರೆ ಇಲ್ಲಪ್ಪ, ಮಾಯ ನಗುತ್ತಾ ಹೇಳಿದಳು. ನನಗೆ ಅವರ ನೆನಪು ತುಂಬ ಬರ್ತಿತ್ತು ಅಂತ ಹೇಳ್ತೀನಿ. ಧನ್ಯವಾದಗಳು ಸ್ನೇಹಿತರೇ, ನನ್ನ ಕತೆ ಕೇಳಿದ್ದಕ್ಕಾಗಿ. ನಮ್ಮ ನನ್ನ ಕತೆ ಹೇಗೆ ಅನಿಸಿದೆ ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಈ ವಿಷಯದ ಬಗ್ಗೆ ಕಾಮೆಂಟ್ಸ್ ಮಾಡಿ. ಧನ್ಯವಾದಗಳು.